ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೋಮು ಸಾಮರಸ್ಯ ಕದಡುವ ಹೇಳಿಕೆ, ಮದ್ದೂರಲ್ಲಿ ಹಿಂದೂ ಕಾರ್ಯಕರ್ತೆ ವಿರುದ್ಧ ಕೇಸ್, ಲಾಠಿ ಏಟು ತಿಂದ ಜ್ಯೋತಿ ವಿರುದ್ಧ ಎಫ್ಐಆರ್. ಕನ್ನಡ ಮಾತಾಡಿದ್ದಕ್ಕೆ ವಿದ್ಯಾರ್ಥಿಗಳಿಗೆ ದಂಡ, ಬರೀ ಇಂಗ್ಲಿಷ್ ಮಾತನಾಡುವಂತೆ ಒತ್ತಡ. ಸಿಂಧಿ ಪ್ರೌಢಶಾಲೆಯ ಕನ್ನಡ ವಿರೋಧಿ ನಡೆಗೆ ತೀವ್ರ ಆಕ್ರೋಶ. ಧರ್ಮಸ್ಥಳ ಪ್ರಕರಣದಲ್ಲಿ ಅತ್ತ ಎಸ್ಐಟಿ ವಿಚಾರಣೆ, ಇತ್ತ ಯೂಟ್ಯೂಬರ್ಸ್ ಕಿತ್ತಾಟ. ಸುಮಂತ್ ಫಂಡಿಂಗ್ ಆರೋಪ ಅಲ್ಲಗಳೆದ ಅಭಿಷೇಕ್. ಧರ್ಮಸ್ಥಳಕ್ಕೆ ಪೇಜಾವರ್ ಶ್ರೀಗಳ ಭೇಟಿ, ಮಂಜುನಾಥನ ದರ್ಶನ ಪಡೆದ ವಿಶ್ವಪ್ರಸನ್ನ ತೀರ್ಥಶ್ರೀ, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಜೊತೆ ಸಮಾಲೋಚನೆ. ಕೈ ಶಾಸಕ ಸತೀಶ್ ಸೈಲ್ಗೆ ತಾತ್ಕಾಲಿಕ ರಿಲೀಫ್, ಅನಾರೋಗ್ಯ ಹಿನ್ನೆಲೆ ಏಳು ದಿನಗಳ ಬೇಲ್ ಕೋರ್ಟ್. ಡಯಾಬಿಟಿಸ್ ಉಸಿರಾಟ ಸಮಸ್ಯೆಯಿಂದ ಬಳಲ್ತಿರೋ ಸೈಲ್. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಈ ಕ್ಷಣಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತಾತ್ಕಾಲಿಕ ರಿಲೀಫ್ ಅನ್ನು ಕೊಟ್ಟಿದೆ. ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ ತಾತ್ಕಾಲಿಕ ರಿಲೀಫ್. ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ ಮಧ್ಯಂತರ ಜಾಮೀನು. ಏಳು ದಿನಗಳ ಕಾಲ ಮಧ್ಯಂತರ ಜಾಮೀನು ಮಂಜೂರಾಗಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ. ನಿನ್ನೆಯಷ್ಟೇ ಎರಡು ದಿನ ಇಡಿ ಕಸ್ಟಡಿಗೆ ನೀಡಿದ್ದ ಕೋರ್ಟ್, ಕಸ್ಟಡಿಯಲ್ಲಿದ್ದಾಗ ಅನಾರೋಗ್ಯ ಹಿನ್ನೆಲೆ ಜಾಮೀನು ಸಿಕ್ಕಿದೆ. ಅಕ್ರಮ ಅದಿರು ಸಾಗಾಟ ಕೇಸ್ನಲ್ಲಿ ಬಂಧನವಾಗಿರುವ ಸತೀಶ್ ಸೈಲ್, ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಈ ಕ್ಷಣಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಕಾರವಾರದ ಶಾಸಕ ಸತೀಶ್ ಸೈಲ್ಗೆ. ಏಳು ದಿನಗಳ ಕಾಲದ ಮಧ್ಯಂತರ ಜಾಮೀನನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಂಜೂರು ಮಾಡಿದೆ. ನಿನ್ನೆಯಷ್ಟೇ ಎರಡು ದಿನಗಳ ಕಾಲ ಇಡಿ ತನ್ನ ಕಸ್ಟಡಿಗೆ ಇವರನ್ನ ಪಡೆದುಕೊಂಡಿತ್ತು ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ. ಈ ವಿಚಾರವಾಗಿ ಕಾಂಗ್ರೆಸ್ನಿಂದ ಬಹಳಷ್ಟು ವಿರೋಧ ವ್ಯಕ್ತವಾಗಿತ್ತು. ಖುದ್ದು ಡಿ ಸಿ ಎಂ ಅವರೇ ಇವರನ್ನ ಅರೆಸ್ಟ್ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂತೆಲ್ಲ ಪ್ರಶ್ನೆಯನ್ನು ಮಾಡಿದ್ರು. ಒಂದು ರೀತಿಯಲ್ಲಿ ಬಿಜೆಪಿಯವರು ಈ ರೀತಿಯಾದಂಥ ಅಸ್ತ್ರಗಳನ್ನು ಇಟ್ಟುಕೊಂಡು ಕಟ್ಟುಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳೆಲ್ಲದರ ಮಧ್ಯ ಈ ಸತೀಶ್ ಸೈಲ್ ಅವರ ಆರೋಗ್ಯದ ವಿಚಾರವನ್ನು ಮುಂದಿಟ್ಟುಕೊಂಡು, ಅಂದರೆ ಅವರಿಗೆ ಅನಾರೋಗ್ಯ ಇರುವಂಥ ಹಿನ್ನೆಲೆ, ಅವರಿಗೆ ಒಂದು ರೀತಿಯಲ್ಲಿ ಡಯಾಬಿಟೀಸ್, ಉಸಿರಾಟದ ಸಮಸ್ಯೆ ಎಲ್ಲವೂ ಕೂಡ ಇರುವಂಥ ಕಾರಣಕ್ಕೆ ಈ ಕ್ಷಣಕ್ಕೆ ಸದ್ಯಕ್ಕೆ ಒಂದು ವಾರದ ಕಾಲದ ಮಧ್ಯಂತರ ಜಾಮೀನನ್ನು ಸಿಟಿ ಸಿವಿಲ್ ಕೋರ್ಟ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರುವಂಥದ್ದು. ಒಂದು ರೀತಿಯಲ್ಲಿ ಕಾಂಗ್ರೆಸ್ನವರ ಆರೋಪ ಪ್ರತಿ ಬಾರಿಯದ್ದು ಈ ಇ ಡಿ I T ಅನ್ನುವಂಥದ್ದನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದ ಕಡೆಯಿಂದ ಛೂ ಬಿಡ್ತಾರೆ, ಅದರಲ್ಲೂ ಕೂಡ ಹತ್ತಿಕ್ಕುವಂತಹ ಕೆಲಸವನ್ನು ಮಾಡ್ತಾರೆ ಅಂತ. ಬಟ್ ಏನೀ ಕಾರವಾರ ಅಂಕೋಲದ ಶಾಸಕರಾಗಿರುವಂಥ ಕಾರವಾರದ ಶಾಸಕರಾಗಿರುವಂಥ ಸತೀಶ್ ಸೈಲ್ ಅವರು ಇದೊಂದು ರೀತಿಯಲ್ಲಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಸಿಕ್ಕಾಕೊಂಡು ಇಡಿ ತನ್ನ ತನಿಖೆಯನ್ನು ಮಾಡ ಮುಂದುವರೆದಂಥ ಭಾಗದಲ್ಲಿ ಇವರನ್ನು ಅರೆಸ್ಟ್ ಮಾಡಿತ್ತು. ಈ ಕ್ಷಣಕ್ಕೆ ಅವರಿಗೆ ತಾತ್ಕಾಲಿಕ ರಿಲೀಫ್. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್. ಅಭಿಷೇಕ್, ಕಾರವಾರ ಕಾರವಾರದ ಶಾಸಕರು ಸತೀಶ್ ಸೈಲ್ ಅವರಿಗೆ ಈ ಕ್ಷಣಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂಥದ್ದು ಏನಾಗಿದೆ ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ?
ಈಗಾಗಲೇ ಏನು ಎರಡು ದಿನಗಳ ಕಾಲ ತನಿಖೆಗೆ ಇಡಿ ಅಧಿಕಾರಿಗಳ ತನಿಖೆ ಕೊಟ್ಟಿರುವಂತಹ, ಈಗ ಸದ್ಯ ತನಿಖೆಯ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಒಂದು ಅನಾರೋಗ್ಯ ಇರುವಂತಹ ಒಂದು ಕಾರಣದಿಂದಾಗಿ ಅವರಿಗೆ ಏಳು ದಿನಗಳ ಕಾಲ ತಾತ್ಕಾಲಿಕ ಜಾಮೀನನ್ನ ಮಂಜೂರು ಮಾಡುವಂತಹ ಒಂದು ಕೆಲಸಗಳನ್ನ ನ್ಯಾಯಾಲಯ ಅಂದ್ರೆ ಒಂದು ಜಾಮೀನು ಮಾಡುವಂತಹ ಮುಖಾಂತರ ಟ್ರೀಟ್ಮೆಂಟ್ಗೆ ಒಂದು ಅವಕಾಶವನ್ನು ನೀಡುವಂತಹ ಒಂದು ಕೆಲಸಗಳನ್ನು ಕೂಡ ಅವರಿಗೆ.
ಎಸ್, ಈ ಕ್ಷಣಕ್ಕೆ ಅನಾರೋಗ್ಯದ ವಿಚಾರವನ್ನು ಮುಂದಿಟ್ಟುಕೊಂಡು ಅವರಿಗೆ ಟ್ರೀಟ್ಮೆಂಟ್ನ ಅಗತ್ಯತೆ ಇದೆ ಅನ್ನುವಂಥ ವಿಚಾರವನ್ನು ನ್ಯಾಯಾಲಯ ಪರಿಗಣಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏಳು ದಿನಗಳ ಕಾಲದ ಮಧ್ಯಂತರ ಜಾಮೀನನ್ನು ತಾತ್ಕಾಲಿಕ ರಿಲೀಫ್ ಈ ಕ್ಷಣಕ್ಕೆ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ ಅವರಿಗೆ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರುವಂತಹ ಮಾಜಿ ಸಂಸದರು ಪ್ರಜ್ವಲ್ ರೇವಣ್ಣ ಅವರ ವಿಚಾರ, ಪ್ರಕರಣದ ವಿಚಾರಣೆಗೆ ಕೋರ್ಟೇ ಸರಿಯಿಲ್ಲ, ಈ ಕೋರ್ಟ್ ಬದಲಾವಣೆ ಮಾಡುವಂತೆ ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಜೀವಾವಧಿ ಶಿಕ್ಷೆ ಪ್ರಜ್ವಲ್ ರೇವಣ್ಣ ಅವರು ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಈ ಒಂದು ಪ್ರಕರಣದ ವಿಚಾರಣೆಗೆ ಕೋರ್ಟ್ ಬದಲಾವಣೆ ಕೋರಿ ಅರ್ಜಿ ಹಾಕಿದ್ದಾರೆ. ಮತ್ತೆ ಕೋರ್ಟ್ ಬದಲಾವಣೆ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ವರ್ಗಾವಣೆ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಹೊಳೆ ನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂಥ ಅತ್ಯಾಚಾರ ಕೇಸ್, ಕೆ ಆರ್ ನಗರದಲ್ಲಿ ದಾಖಲಾಗಿದ್ದಂಥ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಇದೀಗ ಮತ್ತೆ ಕೋರ್ಟ್ ಮೊರೆ ಹೋಗಿದ್ದಾರೆ, ಕೋರ್ಟ್ ಬದಲಾವಣೆ ಬೇಕು ಅನ್ನುವಂಥ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕೆ ಆರ್ ನಗರ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನು ಇದೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಡೆಸ್ಕ್ ಇದೇ ಮಾಜಿ ಸಂಸದರಿಗೆ ಈ ಒಂದು ಶಿಕ್ಷೆಯನ್ನು ಪ್ರಕಟಿಸಿತ್ತು. ಹೀಗಾಗಿ ಈ ಪ್ರಕರಣದ ವಿಚಾರಣೆಗೆ ಕೋರ್ಟ್ ಬದಲಾವಣೆಗೆ ಮತ್ತೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಈಗಾಗಲೇ ಒಂದು ರೀತಿಯಲ್ಲಿ ಒಂದು ಒಂದು ಗಂಭೀರವಾದಂತಹ ಸಂದೇಶ ಹೋಗಿತ್ತು. ಈ ಥರದ ಅತ್ಯಾಚಾರ ಪ್ರಕರಣ, ಜನಸಾಮಾನ್ಯರಿಗೂ ಒಂದೇ ಕಾನೂನು, ಎಂಥವರೇ ಆದರೂ ಒಂದೇ ಕಾನೂನು ಅನ್ನುವಂಥ ಒಂದು ಮಾದರಿಯನ್ನು ಸೆಟ್ ಮಾಡಿದ್ದಂಥದ್ದು ಪ್ರಜ್ವಲ್ ರೇವಣ್ಣ ಅವರ ಕೇಸ್. ಇದೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ನ್ಯಾಯಮೂರ್ತಿ ಗಜಾನನ್ ಭಟ್ ಅವರ ಡೆಸ್ಕ್. ಈ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಅವರು ಜೈಲು ಪಾಲಾಗಿದ್ದಾರೆ, ಅಲ್ಲಿ ಲೈಬ್ರರಿ ಕ್ಲರ್ಕ್ ಆಗಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಒಂದು ರೀತಿ ಅಡ್ಜಸ್ಟ್ ಕೂಡ ಆಗ್ಬಿಟ್ಟಿರ್ಬೇಕೇನೋ ಪ್ರಜ್ವಲ್ ರೇವಣ್ಣ ಅವರು ಈ ಒಂದು ಜೆ ಸಿ ವಾತಾವರಣಕ್ಕೆ. ಬಟ್ ಈಗ ಈ ಪ್ರಕರಣದ ವಿಚಾರಣೆಗೆ ಕೋರ್ಟ್ ಬದಲಾವಣೆಗೆ ಮತ್ತೆ ಅರ್ಜಿಯನ್ನ ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ. ಕರ್ನಾಟಕದಲ್ಲಿದ್ದುಕೊಂಡು ಮಾತೃಭಾಷೆ ಕನ್ನಡವಾಗಿದ್ದುಕೊಂಡು ಭಾಷೆಯ ಬಳಕೆ ಹೆಚ್ಚಾಗಿ ಮಾಡಬೇಕು, ಅದರಲ್ಲೂ ಪ್ರಮುಖವಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಾಲೆಯಿಂದಲೇ ಮಕ್ಕಳಿಗೆ ಕನ್ನಡ ಪಾಠವನ್ನು ಹೇಳ್ಕೊಡ್ಬೇಕು ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಮಾತನಾಡ್ತಾ ಇದ್ರು. ಸರ್ಕಾರದ ಆದೇಶಗಳಿದ್ದರೂ ಕೂಡ ಬೆಂಗಳೂರಿನ ಖಾಸಗಿ ಶಾಲೆಯಲ್ಲಿ ಒಂದು ಕನ್ನಡ ವಿರೋಧಿ ಘಟನೆ ಆಗಿರುವಂಥದ್ದು. ಕನ್ನಡ ಮಾತನಾಡಿದಂಥ ವಿದ್ಯಾರ್ಥಿಗಳಿಗೆ ಫೈನ್ ಹಾಕಿದ್ದಾರೆ, ದಂಡವನ್ನ ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಖಾಸಗಿ ಶಾಲೆಯ ಕನ್ನಡ ವಿರೋಧಿ ನಡೆ, ಇಂಗ್ಲಿಷ್ನಲ್ಲಿ ಮಾತ್ರ ಮಾತನಾಡುವಂತೆ ಮಕ್ಕಳ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರಂತೆ. ಸಿಂಧಿ ಪ್ರೌಢಶಾಲೆ ಆಡಳಿತ ಮಂಡಳಿ ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಕುಮಾರಕೃಪಾ ರಸ್ತೆಯಲ್ಲಿರುವಂತಹ ಸಿಂಧಿ ಪ್ರೌಢಶಾಲೆ ಶಾಲೆ ವಿರುದ್ಧ ಕ್ರಮಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒತ್ತಾಯವನ್ನು ಮಾಡ್ತಾ ಇದೆ. ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಎಲ್ಲಿದ್ದಾರೆ ಇವರುಗಳು? ಕರ್ನಾಟಕದಲ್ಲಿದ್ದುಕೊಂಡು ಕನ್ನಡ ಭಾಷೆಯನ್ನು ಮಕ್ಕಳು ಮಾತನಾಡಿದ್ರೆ ಇವರಿಗೇನು ಸಮಸ್ಯೆ ಅಂತ. We have seen many English medium schools. ಬೇಕಾದಷ್ಟು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿದ್ದಾವೆ. ಅದರಲ್ಲಿ ಸೆಕೆಂಡ್ ಲ್ಯಾಂಗ್ವೇಜೋ ಥರ್ಡ್ ಲ್ಯಾಂಗ್ವೇಜೋ ಕನ್ನಡವನ್ನು ಇಡ್ತಾರೆ. ಪ್ರಾಶಸ್ತ್ಯ ಎಷ್ಟು ಮಟ್ಟ ಕೊಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಮತ್ತಿನ್ನೇನು ಈ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಬಿಟ್ಟೇನು ಇಂಗ್ಲೀಷ್ ಪಂಡಿತರು ಕೂಡ ಏನಾಗಿರಲ್ಲ. ಆ ಇಂಗ್ಲೀಷು ಸರಿಯಾಗಿ ಮಾತನಾಡೋದಕ್ಕೆ ಬರಲ್ಲ, ಅದ್ರ ಬಗ್ಗೆ ಜ್ಞಾನವೂ ಇರಲ್ಲ. ಇಷ್ಟೆಲ್ಲದರ ಮಧ್ಯೆ ಇದ್ಯಾವುದೋ ಕುಮಾರಕೃಪಾ ರಸ್ತೆಯಲ್ಲಿರುವಂತಹ ಸಿಂಧಿ ಪ್ರೌಢಶಾಲೆ ತಾವು ನೋಡ್ತಾ ಇರ್ಬೋದು ನಮ್ಮ ಸ್ಕ್ರೀನಲ್ಲಿ. ಇದೇ ಸ್ಕೂಲ್ ಮಕ್ಕಳು ಕನ್ನಡದಲ್ಲಿ ಮಾತನಾಡಿದ್ರೆ ಫೈನ್ ಹಾಕ್ತಾ ಇದ್ದಾರಂತೆ, ಇಂಗ್ಲೀಷ್ ಕಂಪಲ್ಷನ್ ಮಾಡಿದಾರಂತೆ. ಗೊತ್ತಿಲ್ಲ ಟೀಚರ್ಸ್ಗೆ ಎಷ್ಟು ಮಟ್ಟಕ್ಕೆ ಕನ್ನಡದ ಜ್ಞಾನ ಇದೆ ಅಂತ ಅಂದ್ಬಿಟ್ಟು. ಬಟ್ ಕನ್ನಡ ವಿರೋಧಿ ನಡೆ ಈ ಒಂದು ಸಿಂಧಿ ಪ್ರೌಢಶಾಲೆ ಅನುಸರಿಸಿರುವಂಥದ್ದು ಭಾರಿ ವಿರೋಧ ವ್ಯಕ್ತವಾಗ್ತಾ ಇರುವಂಥದ್ದು. ಇದೇ ವಿಚಾರವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವೂ ಕೂಡ ಪತ್ರವನ್ನು ಬರೆದಿದೆ, ಅವರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ. ನಾನು ಕೇಳುವಂಥದ್ದು, ಈ ಘನತೆವೆತ್ತ ರಾಜ್ಯ ಸರ್ಕಾರ ಒಂದು ಪರ್ಫೆಕ್ಟ್ ಒಂದು ಕಠಿಣವಾದಂಥ ಒಂದು ಆದೇಶವನ್ನು ಹೊರಡಿಸಬೇಕು ಭಾಷೆಯ ವಿಚಾರದಲ್ಲಿ. ನಾಚಿಕೆ ಆಗತ್ತೆ ಕನ್ನಡ ಭಾಷೆಯನ್ನು ಇಷ್ಟೆಲ್ಲ ಇತಿಹಾಸ ಇರುವಂಥ ಭಾಷೆಗೋಸ್ಕರ ಉಳಿವಿಗಾಗಿ ಹೋರಾಟಗಳಂತೆ, ಅದಕ್ಕೊಂದಷ್ಟು ಪ್ರಾಧಿಕಾರಗಳಂತೆ ಬೇಕಾಗಿಲ್ಲ. ಪ್ರಾಕ್ಟಿಕಲಿ ಯೋಚನೆ ಮಾಡೋದು ಅಷ್ಟು ಸಂಪದ್ಭರಿತವಾದಂತಹ ಭಾಷೆ, ಅದು ವ್ಯಾಕರಣದಲ್ಲಿರಬಹುದು, ಅಷ್ಟು ವರ್ಷಗಳ ಇತಿಹಾಸ ಸಾಹಿತ್ಯವನ್ನು ನೋಡ್ತಾ ಹೋದಾಗ.
ಸಾಹಿತ್ಯವನ್ನ ಎಲ್ಲವೂ ನೋಡ್ತಾ ಹೋದಾಗ ಇಷ್ಟು ಸಂಪದ್ಭರಿತವಾದಂತಹ ಭಾಷೆ ನಮ್ಮ ಕನ್ನಡ. ಅದನ್ನ ಇಂಥ ಒಂದು ಭಾಷೆಯನ್ನ ಎಲ್ಲರಿಗೂ ಹೇಳ್ಕೊಡ್ಬೇಕು. ಪ್ರಮುಖವಾಗಿ ಸಣ್ಣ ವಯಸ್ಸಿನಲ್ಲಿ ಹೇಳ್ಕೊಟ್ಟಾಗ ಭಾಷೆಯ ವಿಚಾರಗಳು ಗಟ್ಟಿಯಾಗಿ ಮನಸ್ಸಿನಲ್ಲಿ ಕೂರುತ್ತೆ, ಭಾಷೆಯ ಬಗ್ಗೆ ಅಭಿಮಾನ ಬರುತ್ತೆ, ಬಳಕೆ ವಿಚಾರದಲ್ಲೂ ಭಾಷಾ ಶುದ್ಧತೆ ಎಲ್ಲವೂ ಸರಿಯಾಗುತ್ತೆ. ಬಟ್ ಈ ಥರದ ನಡೆ ಇದೆಯಲ್ಲ, ಇದು ನಿಜವಾಗಿಯೂ ಖಂಡನೀಯ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಸಿಂಧಿ ಪ್ರೌಢಶಾಲೆಯ ಈ ಒಂದು ಕನ್ನಡ ವಿರೋಧಿ ನಡೆ, ಇಂಗ್ಲಿಷ್ ಕಂಪಲ್ಷನ್ ಮಾಡಿ ಕನ್ನಡ ಮಾತನಾಡಿದವರಿಗೆ ಫೈನ್ ಹಾಕಿದಾರಲ್ಲ, ಏನಾಗಿದೆ ಅಲ್ಲಿ ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು ಎಲ್ಲೋ ಒಂದ್ ಕಡೆ ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ನಡೀತಿರುವಂತಹ ದೌರ್ಜನ್ಯ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ಇದು ಪ್ರತಿನಿತ್ಯನೂ ಕೂಡ ಒಂದಲ್ಲ ಒಂದು ಕಡೆ ರಾಜ್ಯದಲ್ಲಿ ನಡೀತಾ ಇರುವಂತದ್ದು. ಅದನ್ನು ಬೆಂಗಳೂರು ಸಿಟಿ ಅಂತಹ ಏನು ಒಂದು ಆ ಗ್ರೇಟರ್ ಬೆಂಗಳೂರು ಅಂತ ಆಗಿದೆ, ಅಲ್ಲಂತೂ ಕೂಡ ನಿಜವಾಗ್ಲೂ ಕೂಡ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಕನ್ನಡಕ್ಕೆ ಅಪಮಾನ ಆಗ್ತಾ ಇರೋದು ಒಂದ್ ಕಡೆ ಆದ್ರೆ, ಕನ್ನಡಿಗರ ಒಂದು ರೀತಿ ಅವಮಾನನೂ ಕೂಡ ಆಗ್ತಾ ಇರುವಂತದ್ದು. ಈಗಾಗಲೇ ನೋಡ್ತಾ ಇರ್ಬೋದು ನಾವು ಕನ್ನಡಿಗರ ಮೇಲೆ ಅತಿ ಹೆಚ್ಚು ದೌರ್ಜನ್ಯ ನಡೆದಿರುವಂತದ್ದು. ಆದ್ರೂ ಕೂಡ ಸರ್ಕಾರ ಯಾವ್ದು ಕೂಡ ಕ್ರಮ ಕೈಗೊಳ್ತಿಲ್ಲ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸಿಎಂ ಕಚೇರಿ ಹಾಗೂ ಮನೆ ಕೂಗಳತೆ ದೂರದಲ್ಲಿರುವಂತಹ ಸಿಂಧಿ ಪ್ರೌಢಶಾಲೆಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟಕ್ಕೆ ಕನ್ನಡದಲ್ಲಿ ಕನ್ನಡದ ಮಕ್ಕಳಿಗೆ ಒಂದು ರೀತಿಯಲ್ಲಿ ಏನೋ ಒಂದು ನೋಟಿಸ್ ಕೊಟ್ಟಿರುವಂತದ್ದು. ಅಂದ್ರೆ ಕಟ್ಟಡದ ಶಾಲೆ ಆವರಣದಲ್ಲಿ ನೀವು ಕನ್ನಡಲ್ಲೇ ಮಾತು ಕನ್ನಡದಲ್ಲಿ ಮಾತಾಡಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಕನ್ನಡ ಪದ ಬಳಕೆ ಮಾಡಬಾರ್ದು ಅಂತ ಕೂಡ ಈಗಾಗಲೇ ಏನೋ ಒಂದು ಶಾಲಾ ಶಿಕ್ಷಕರಾಗಿರ್ಬೋದು ಅಥವಾ ಪ್ರಾಂಶುಪಾಲ ಆಗಿರ್ಬೋದು, ಅಲ್ಲಿರುವಂತಹ ಮಕ್ಕಳಿಗೆ ಸುಮಾರು ಒಂದು ಎಂಟರಿಂದ ಹತ್ತು ಮಕ್ಕಳಿಗೆ ಒಂದು ದಂಡ ಹಾಕಿ ಆಗ ನೋಟಿಸ್ ಕೊಟ್ಟಿರುವಂತದ್ದು. ಅಂದ್ರೆ ಇದೆಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಶಾಲೆಗಳಲ್ಲಿ ಕನ್ನಡ ಬಳಕೆ ಮಾಡಬೇಕು. ಈಗ ಎರಡನೇ ಆ ಆಪ್ಷನ್ ಎರಡು ಅಥವಾ ಲ್ಯಾಂಗ್ವೇಜ್ ಮೂರು ಕನ್ನಡ ತಗೋಬಹುದು, ಫಸ್ಟ್ ಲ್ಯಾಂಗ್ವೇಜ್ ತಗೋಬಹುದು ಅಂತ ಇದ್ರು ಕನ್ನಡಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ತಾ ಇರೋದು ನಿಜವಾಗ್ಲೂ ಕೂಡ ಕೆಲವು ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಅತಿ ಹೆಚ್ಚು ಈ ತರ ದುರ್ಬಳಕೆ ಆಗ್ತಿರುವಂತದ್ದು. ಇನ್ನು ಉಳಿದಂತೆ ಏನು ಈ ಶಾಲೆ ನಡೆದಿರುವಂತಹ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಏನು ಪ್ರಾಧಿಕಾರ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆ ಅವರು ಕೂಡ ಈಗಾಗಲೇ ಶಿಕ್ಷಣ ಇಲಾಖೆಗೆ ಪತ್ರ ಬರೆದಿರುವಂತದ್ದು. ಇದೇ ಬಗ್ಗೆ ಒಂದು ವಾರದಲ್ಲಿ ನನಗೆ ವರದಿ ಬೇಕು, ಯಾರ್ಯಾರು ಈ ರೀತಿ ಕ್ರಮ ಕೈಗೊಂಡ್ರೆ ಅದ್ರ ಬಗ್ಗೆನೂ ಕೂಡ ಒಂದು ರೀತಿ ಕ್ರಮ ತೆಗೆದುಕೊಳ್ಳೋದನ್ನು ಕೂಡ ಈಗಾಗಲೇ ಪುರುಷೋತ್ತಮ ಬಿಳಿಮಲೆ ಅವರು ಎಚ್ಚರಿಕೆ ಕೊಟ್ಟಿರುವಂತದ್ದು. ಸಂತೋಷ್
ಮಹೇಶ್, ಆ ಒಂದು ಶಾಲೆಯಲ್ಲಿ ಕನ್ನಡ ಪಾಠ ಕಲಿಕೆ ಹೇಳ್ಕೊಡುವಂಥದ್ದು ಏನಾದ್ರು ಇದೆಯಾ ಅಥವಾ ಅದನ್ನು ತೆಗೆದುಹಾಕ್ಬಿಟ್ಟಿದಾರಾ ಅಂತ?
ಸಂತೋಷ್ ಇಲ್ಲಿ ನೋಡಕ್ ಬಂದ್ರೆ ಎಲ್ಲ ಹೇಳೋದು ನಾನು ಈಗ ಹಿಂದೆನೆ ಏನು first language Kannada, second language English, third language Sanskrit ಈ ತರ ತಗೋಬಹುದು. ಅಂದ್ರೆ ಅವ್ರಿಗೆ ಆಪ್ಷನ್ ಕೊಟ್ಟಿರ್ತಾರೆ. ಆದ್ರೆ ಈ ಶಾಲೆಗಳಲ್ಲಿ ಕೆಲವು ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡವೇ ಇಕ್ಕಿಲ್ಲ ಲ್ಯಾಂಗ್ವೇಜ್ ಗಳಾಗಿ. ಆದ್ರೆ ಎಲ್ಲೋ ಒಂದ್ ಕಡೆ ಏನೋ ಒಂದು ಶಿಕ್ಷಣ ಇಲಾಖೆ ಹೇಳುತ್ತೆ ಎಲ್ಲಾ ಶಾಲೆಗಳಲ್ಲೂ ಕೂಡ ಕನ್ನಡ ಬಳಸಲೇಬೇಕು, ಅಂದ್ರೆ ಲ್ಯಾಂಗ್ವೇಜ್ ಆಗಿ ಇಟ್ಕೊಳ್ಳೇಬೇಕು, ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಥರ್ಡ್ ಲ್ಯಾಂಗ್ವೇಜ್ ಈ ರೀತಿ ನೀವು ಬಳಸ್ಕೊಳ್ಳೇಬೇಕು ಅಂತ ಕೂಡ ಇತ್ತು. ತದನಂತರ ಏನೋ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಬದಲಾವಣೆ ಬಂತು, ಮೊದಲನೇ ಲ್ಯಾಂಗ್ವೇಜ್ ಅಥವಾ ಎರಡನೇ ಲ್ಯಾಂಗ್ವೇಜ್ ಕನ್ನಡ ತಗೊಳ್ಳೇಬೇಕು ಅಂತ ಕೂಡ ಖಾಸಗಿ ಶಾಲೆಗಳಿಗೆ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ ಇದು ಕೂಡ ಎಚ್ಚರಿಕೆ ಯಾರು ಕೂಡ ಪರಿಗಣಿಸಿಲ್ಲ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕು ಅಂದ್ರೆ ನಿಜವಾಗ್ಲೂ ಕೂಡ ಕೆಲವು ಖಾಸಗಿ ಶಾಲೆಗಳು ಏನು ಒಡೆತನ ಇರೋದು ಶಾಸಕರು, ಮಂತ್ರಿಗಳು ಈ ತರ ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕಾನೂನು ಕಾನೂನು ಪುಸ್ತಕದಲ್ಲಿ ಆಗಿದೆ ಅಷ್ಟೇ ಹೊರತು ಇದೆಲ್ಲೂ ಕೂಡ ಜಾರಿ ಆಗ್ತಿಲ್ಲ ಅಂತಾನೆ ಹೇಳ್ಬೋದು ಸಂತೋಷ್.
ಎಸ್, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕನ್ನಡ ವಿರೋಧಿ ನಡೆಯನ್ನ ಯಾರೂ ಕೂಡ ಸಹಿಸೋದಿಲ್ಲ. ಇಂಥ ಒಂದು ವಿಚಾರವಾಗಿ ಗಂಭೀರವಾದಂಥ ಕಠಿಣ ಕ್ರಮಗಳು ಆಗಬೇಕು ಅನ್ನುವಂಥದ್ದಷ್ಟೇ ನಾವು ಕೂಡ ಆಗ್ರಹಿಸಕ್ಕೆ ಸಾಧ್ಯ.
ಇತ್ತೀಚೆಗಷ್ಟೇ ಕೋಮು ಗಲಭೆಗೆ ಸಾಕ್ಷಿಯಾಗಿದ್ದಂತಹ ಮದ್ದೂರಿನಲ್ಲಿ ಒಂದು ಹೆಣ್ಣು ಮಗುವಿನ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಜ್ಯೋತಿ ಎನ್ನುವಂಥ ಮಹಿಳೆಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಂಥದ್ದು ಮತ್ತು ಆಕೆ ಮಾತನಾಡಿದ್ದಂಥ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕೆಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮದ್ದೂರಿನ shivapura ನಿವಾಸಿ ಜ್ಯೋತಿ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು. ಸಿಎಂ ಮತ್ತು ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಆಕೆ. ಕೋಮುಗಳ ನಡುವೆ ವೈಮನಸ್ಸು ಉಂಟು ಮಾಡುವಂತ ಹೇಳಿಕೆ ಕೊಟ್ಟಿದ್ದಾರೆ. ಮದ್ದೂರು ಠಾಣೆ ಪಿಐ ಶಿವಕುಮಾರ್ ದೂರನ್ನು ಆಧರಿಸಿ ಎಫ್ಐಆರ್ ದಾಖಲಾಗಿದೆ ಜ್ಯೋತಿ ವಿರುದ್ಧ. ಅನ್ಯ ಧರ್ಮಕ್ಕೆ ಧಕ್ಕೆಯಾಗುವಂತೆ ಪದ ಬಳಕೆ ಮಾಡಿರುವಂಥ ಆರೋಪ, ವೈರತ್ವಕ್ಕೆ ಉತ್ತೇಜನ ನೀಡುವಂಥ ಆರೋಪದಡಿ ಕೇಸ್ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಮದ್ದೂರು ಗಲಭೆ ಪ್ರಕರಣದ ಸೇರ್ಪಡೆಗೆ ಸೇರ್ಪಡೆಗೆ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಮದ್ದೂರಿನ shivapura ನಿವಾಸಿ ಜ್ಯೋತಿ, ಈಕೆ ಈಕೆಯ ವಿಡಿಯೋ ಬಹಳಷ್ಟು ವೈರಲ್ ಆಗಿದ್ದಿತ್ತು. ಮುಖ್ಯಮಂತ್ರಿಗಳು ಮತ್ತು ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ಘೋಷಣೆಗಳನ್ನು ಕೂಗ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಪ್ರಚೋದನಾಕಾರಿ, ಧರ್ಮದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥದ್ದು. ಈ ಥರದ ಒಂದಷ್ಟು ವಿಚಾರಗಳನ್ನು ಇಟ್ಟುಕೊಂಡು ಒಂದು ಕೇಸ್ ದಾಖಲಾಗತ್ತೆ. ಅದನ್ನು ಆಧರಿಸಿ ಇದೀಗ ಈಕೆಯ ಮೇಲೆ ಎಫ್ I R ದಾಖಲಾಗಿದೆ. ಆಕೆಗೆ ಹೊಡೆದಿದ್ದಂಥ ವಿಡಿಯೋ ಏನಿತ್ತಲ್ಲ ಅದು ಕೂಡ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಪೊಲೀಸರಿಗೆ ಅದಕ್ಕೆ ಅವಕಾಶವಿದೆಯಾ ಅನ್ನುವಂಥದ್ದು ಕೂಡ ಚರ್ಚೆಯಾಗಿತ್ತು. ಲಾಠಿ ಇರುವುದು ಹೆದರ್ಸಕ್ಕೆ ಹೊರತು ಇನ್ ಕೇಸ್ ತೀರಾ ಪರಿಸ್ಥಿತಿ ಕೈ ಮೀರಿದರೆ ಸೊಂಟದ ಕೆಳಗಡೆ ಹೊಡೆಯೋದಕ್ಕಷ್ಟೇ ಅವಕಾಶವಿದೆ. ಅದರಲ್ಲೂ ಮಹಿಳೆಯರ ವಿಚಾರ ಅಂತ ಬಂದಾಗ ಕೆಲವೊಂದಷ್ಟು ಮೆಷರ್ಸ್ ಫಾಲೋ ಮಾಡಬೇಕಾಗಿರುವಂಥದ್ದು ಸಾಮಾನ್ಯರಿಗೂ ಗೊತ್ತಿರುವಂಥ ನಿಯಮ. ಆ ನಿಯಮಗಳನ್ನು ಗಾಳಿಗೆ ತೂರಿ ಏನೇ ಒಂದು ಗಲಭೆ ಪ್ರಕರಣದಲ್ಲಿ ಏನೇಲ್ಲ ಲಾಠಿ ಚಾರ್ಜ್ ಆಯ್ತಲ್ಲ, ಅಂಥ ಸಂದರ್ಭದಲ್ಲಿ ಆಕೆಗೆ ಹಿಗ್ಗಾಮುಗ್ಗ ಹೊಡೆದಿದ್ದು, ಆಕೆಗೆ ನೆಲಕ್ಕೆ ಬೀಳುವಂಥದ್ದು, ಕೂಗಾಡುವಂಥದ್ದು, ಇದು ಒಂದು ಕಡೆ ಆದರೆ ಅದರ ಇನ್ನೊಂದು ಭಾಗವಾಗಿ ಈಕೆ ಏನು ಘೋಷಣೆಗಳನ್ನು ಕೂಗಿದ್ರು ಮೆರವಣಿಗೆ ಹೋಗ್ತಾ, ಆ ಸಂದರ್ಭದ ವಿಡಿಯೋವನ್ನು ಆಧರಿಸಿ ಈಕೆ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ದಾರೆ ಅಂತ ಹೇಳಿ ಈ ಒಂದು ಎಫ್ I R ಈ ಕ್ಷಣಕ್ಕೆ ಜ್ಯೋತಿ ವಿರುದ್ಧ ದಾಖಲಾಗಿದೆ. ಮದ್ದೂರಿನಲ್ಲಿ ಗಣೇಶೋತ್ಸವ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಾಂಗ್ರೆಸ್ ಸಚಿವರ, ಉಸ್ತುವಾರಿ ಸಚಿವರ ಮೇಲೆಯೇ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಚಲುವರಾಯಸ್ವಾಮಿ ಅವರು ಉಸ್ತುವಾರಿ ಸಚಿವರ ಆದ ಮೇಲೇನೆ ಹೀಗೆಲ್ಲ ಆಗ್ತಾ ಇದೆ ಅನ್ನುವಂಥ ಆರೋಪ ಇದೀಗ ನೇರವಾಗಿ ಉಸ್ತುವಾರಿ ಸಚಿವರ ಮೇಲೆ ಬರ್ತಾ ಇದೆ. ಅವರ ಸಚಿವರಾದ ಮೇಲೇನೆ ಹೀಗೆಲ್ಲ ಆಗ್ತಾ ಇರುವಂಥದ್ದು. ಕೆರೆಗೋಡಿನಲ್ಲಿ ತ್ರಿವರ್ಣ ಧ್ವಜ ಕೆಳಗಿಳಿಸುವ ಕೆಲಸ ಆಯಿತು.
ನಾಗಮಂಗಲದಲ್ಲಿ ಗಣೇಶನ ಮೇಲೆ ಕಲ್ಲು ತೂರಾಟ ಆಯಿತು. ಗಣೇಶನ ಮೂರ್ತಿನ ಪೊಲೀಸ್ ವ್ಯಾನ್ನಲ್ಲಿ ತಗೊಂಡು ಹೋಗಿದ್ದಾಯಿತು. ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ಲು ಬಿಸಾಡುವಂತಹ ಕೆಲಸ ಆಗಿದೆ. ಮೊದಲು ಜೆ ಡಿ ಎಸ್ ಶಾಸಕರಿದ್ದರು, ಆಗ ಘಟನೆ ಈ ಥರದ ಆಗ್ತಾ ಇರಲಿಲ್ಲ. ಚಲುವರಾಯಸ್ವಾಮಿಯವರು ಉಸ್ತುವಾರಿ ಸಚಿವರು ಮಂತ್ರಿಯಾದಂಥ ಮೇಲೆ ಈ ರೀತಿಯಾದಂಥ ಘಟನೆಗಳು ಆಗ್ತಾ ಇದ್ದಾವೆ. ಮದ್ದೂರಿನಲ್ಲಿ ಮುಸ್ಲಿಮರನ್ನು ಎತ್ತಿಕಟ್ಟುವಂತಹ ಕುತಂತ್ರ ಇದು ಅಂತ ಚಲುವರಾಯಸ್ವಾಮಿ ವಿರುದ್ಧ ಮಾಜಿ ಸಂಸದ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ.
ಸ್ಥಿತಿಯನ್ನು ಸೃಷ್ಟಿ ಮಾಡ್ತಾರೆ. ಈ ಚಲುವರಾಯ ಸ್ವಾಮಿಯವರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಕೆರಗೋಡ್ನಲ್ಲಿ ತ್ರಿವರ್ಣ ಧ್ವಜವನ್ನು ಕೆಳಗಿಳಿಸೋ ಕೆಲಸ ಆಯಿತು. ಇದೇ ಚಲುವರಾಯ ಸ್ವಾಮಿಯವರು ಪ್ರತಿನಿಧಿಸುವಂಥ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು, ಡಿ ಜೆನ ನಿಲ್ಲಿಸಿದ್ರು, ಗಣೇಶನ ಪೊಲೀಸ್ ಸ್ಟೇಷನ್ ಪೊಲೀಸ್ ಜೀಪಲ್ಲಿ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಮ್ಮ ಹಿಂದೂ ಮಾರ್ವಾಡಿಯ ಅಂಗಡಿಗೆ ಬೆಂಕಿಯನ್ನು ಹಾಕಿದರು. ಈಗ ಮದ್ದೂರಿನಲ್ಲಿ ಮಸೀದಿ ಮೇಲಿಂದ ಕಲ್ಲು ಬಿಸಾಡಿದ್ದಾರೆ. ಈ ಚಲುವರಾಯ ಸ್ವಾಮಿಯವರು ಉಸ್ತುವಾರಿ ಸಚಿವರಾಗೋಕ್ಕಿಂತ ಮೊದಲು ಅಲ್ಲಿ ಜೆ ಡಿ ಎಸ್ನ ಎಲ್ಲ ಶಾಸಕರಿದ್ದರು. ಯಾವ್ದಾದ್ರು ಒಂದು ಘಟನೆ ಸಂಭವಿಸಿತ್ತ? ಈ ಚಲುವರಾಯ ಸ್ವಾಮಿ ಬಂದೇ ಇವತ್ತು ಈ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ತಿರೋದು. ಅದು ಜೆ ಜೆ ಡಿ ಎಸ್ನ ಭದ್ರನೆಲೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದನ್ನು ಅಲ್ಲಿ ಮುಸಲ್ಮಾನರನ್ನ ಎತ್ತಿ ಕಟ್ಟಿ ಅವರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಮಾಡ್ತಾ ಇರುವಂಥ ಕುತಂತ್ರ ಇದು. ಚಲುವರಾಯ ಸ್ವಾಮಿಯವರೇ ಮಾಡಿಸ್ತಾ ಇರುವಂಥದ್ದು. ಈ ಚಲುವರಾಯ ಸ್ವಾಮಿಯವರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಕೆರಗೋಡ್ನಲ್ಲಿ ತ್ರಿವರ್ಣ ಧ್ವಜವನ್ನು ಕೆಳಗಿಳಿಸೋ ಕೆಲಸ ಆಯಿತು. ಇದೇ ಚಲುವರಾಯ ಸ್ವಾಮಿಯವರು ಪ್ರತಿನಿಧಿಸುವಂಥ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು, ಡಿ ಜೆನ ನಿಲ್ಲಿಸಿದ್ರು, ಗಣೇಶನೇ ಪೊಲೀಸ್ ಸ್ಟೇಷನ್ ಪೊಲೀಸ್ ಜೀಪಲ್ಲಿ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಮ್ಮ ಹಿಂದೂ ಮಾರ್ವಾಡಿಯ ಅಂಗಡಿಗೆ ಬೆಂಕಿಯನ್ನು ಹಾಕಿದರು. ಈಗ ಮದ್ದೂರಿನಲ್ಲಿ ಮಸೀದಿ ಮೇಲಿಂದ ಕಲ್ಲು ಬಿಸಾಡಿದ್ದಾರೆ. ಈ ಚಲುವರಾಯ
ಏನಿ ಒಂದು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷ ವಿಪಕ್ಷಗಳ ನಡುವೆ ಕೆಸರೆರಚಾಟ ಅಂತೂ ನಡೀತಾನೇ ಇದೆ. ಅದರಲ್ಲೂ ಕೂಡ ಇದು ಒಂದು ರೀತಿಯಾದಂಥ ಪ್ಯೂರ್ಲಿ ಪ್ಲ್ಯಾಂಡ್ ಕಾನ್ಸ್ಪಿರಸಿ ಯಾವ ಕಡೆಯಿಂದ ಬಂತು ಅನ್ನುವಂಥದ್ದನ್ನು ಖುದ್ದು ಉಸ್ತುವಾರಿ ಸಚಿವರೇ ಒಂದು ಕ್ಲಿ ಒಂದು ಒಂದು ರೀತಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ರು, ಇದು ಯಾವ ಕಡೆಯಿಂದ ಯಾವ ಧರ್ಮದವರ ಕೈವಾಡ ಇರುವಂಥದ್ದು ಅಂತೆಲ್ಲ. ಬಟ್ ಈ ಮಧ್ಯದಲ್ಲಿ ಈ ಪಕ್ಷಗಳ ವಿಚಾರ ಅಂತ ಬಂದಾಗ ಒಂದು ರೀತಿಯಲ್ಲಿ ಜೆ ಡಿ ಎಸ್ನ ಭದ್ರಕೋಟೆ ಆಗಿದ್ದಂತಹ ಮಂಡ್ಯ ಏನಿದೆ, ಒಕ್ಕಲಿಗರ ಪ್ರಾಬಲ್ಯ ಇರುವಂಥದ್ದು, ಒಂದು ರೀತಿಯಲ್ಲಿ ಸಹಿಷ್ಣುಗಳು ಹೆಚ್ಚು ಆ ಒಂದು ಸಮುದಾಯದವರು, ಕೃಷಿಕರಾಗಿರ್ತಾರೆ, ಅವರೆಲ್ಲೂ ಕೂಡ ಈ ಥರದ ಘಟನೆಗಳಾಗಿರಲಿಲ್ಲ ಈ ಹಿಂದೆ ಎಲ್ಲವೂ ಆ ಭಾಗದಲ್ಲಿ. ಆದರೆ ಏನೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಾವಧಿಗೆ ಬಂದಂಥ ನಂತರದಲ್ಲಿ, ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಒಬ್ಬರು ಚಲುವರಾ ಚಲುವರಾಯಸ್ವಾಮಿ ಅವರು ಉಸ್ತುವಾರಿ ಸಚಿವರಾದಂಥ ನಂತರದಲ್ಲಿ ನಾಗಮಂಗಲ ವಿಚಾರ ಇರಬಹುದು, ಕೆರೆಗೋಡು ಹನುಮಧ್ವಜ ವಿಚಾರದಲ್ಲಿರಬಹುದು, ಅದಾದ ನಂತರ ಅಲ್ಲಾದಂಥ ಗಲಭೆಗಳಿರಬಹುದು, ಡಿ ಜೆಯನ್ನು ನಿಲ್ಲಿಸುವಂಥದ್ದು, ಹಿಂದೂಗಳ ಹಬ್ಬವನ್ನು ಹತ್ತಿಕ್ಕುವಂತಹ ಕೆಲಸ ಮತ್ತು ಈ ಕ್ಷಣಕ್ಕೆ ಇತ್ತೀಚಿನ ಈ ಒಂದು ಮದ್ದೂರಿನ ಕಲ್ಲು ತೂರಾಟದ ಪ್ರಕರಣ ಇರ್ಬೋದು, ಎಲ್ಲವೂ ಕೂಡ ಇವರು ಬಂದ ಮೇಲೆ ಆಗ್ತಾ ಇರುವಂಥದ್ದು ಅಂತ ನೇರವಾಗಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ಆರೋಪ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಯಾರ್ಯಾರಿದ್ರು ಅವಾಗೆಲ್ಲ ಯಾಕೆ ಈ ಭಾಗದಲ್ಲಿ ಅಂಥದ್ದೆಲ್ಲ ಆಗಿಲ್ಲ, ಇದು ಬಂದ ಮೇಲೆ ಯಾಕೆ ಆಗಕ್ಕೆ ಸಾಧ್ಯ? ಹಾಗಾದರೆ ಯಾರ ಸಂ ಒಂದು ರೀತಿಯಲ್ಲಿ ಸಪೋರ್ಟ್ ಇದ್ದರೇನೆ ಇದೆಲ್ಲವೂ ಕೂಡ ಬಹಳ ಧೈರ್ಯವಾಗಿ ಮುನ್ನುಗ್ಗೋಕೆ ಸಾಧ್ಯ. ಹೀಗಾಗಿ ಇವರುಗಳಿಗೆಲ್ಲ ಯಾರು ಬೆಂಬಲ ಇದೆ, ಯಾರು ಪುಷ್ಟಿ ನೀಡ್ತಾ ಇದ್ದಾರೆ, ಇದೆಲ್ಲವೂ ಒಂದು ರೀತಿಯಲ್ಲಿ ಚರ್ಚೆ ಆಗುವಂತಹ ವಿಚಾರ ಅಂತ. ಇದನ್ನು ಅಂದರೆ ಇದೊಂದು ರೀತಿಯಲ್ಲಿ ಚರ್ಚೆ ಆಗಲೇಬೇಕಾದಂಥ ವಿಚಾರ. But on the other hand ನೋಡೋಕೆ ಹೋದರೆ ಗವರ್ಮೆಂಟ್ ಫಾಲೋ ಮಾಡ್ತಾ ಇರುವಂಥ ವಿಚಾರವನ್ನು ಪ್ರಶ್ನೆ ಮಾಡ್ತಾ ಹೋದಾಗ ಅವರುಗಳು ಇಲ್ಲಿ ಈ ಕ್ಷಣಕ್ಕೆ ಇಪ್ಪತ್ತಾರು ಇಪ್ಪತ್ತೇಳು ಜನ ಬಂಧನ ಆಗಿದ್ರು, ಆ ಕಡೆಗೆ ಯಾವ ರೀತಿಯಾದಂಥ ಕ್ರಮಗಳಾಗಿದ್ದಾವೆ ಅನ್ನುವಂಥ ಪ್ರಶ್ನೆಯನ್ನು ಅವ್ರ ಮುಂದೆ ಇಡ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಆ ಮಸೀದಿ ನಿರ್ಮಾಣವೇ ದೊಡ್ಡ ಅಕ್ರಮ. ಜಿಲ್ಲಾಧಿಕಾರಿ, ಪ್ರಧಾನಿಗಳಿಗೂ ಪತ್ರ ಬರೆದ ಸ್ಥಳೀಯರು. ಮದ್ದೂರಿನ ಆ ಮಸೀದಿಯಲ್ಲಿ ನಡೆಯುತ್ತಿದ್ದ ಅಕ್ರಮಗಳು. ಮಸೀದಿಯ ಮರ್ಮವೇನು? ವೀಕ್ಷಿಸಿ ಇಂದು ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
Welcome back. ಮದ್ದೂರಿನಲ್ಲಿ ಇತ್ತೀಚೆಗೆ ಆದಂತಹ ಕಲ್ಲು ತೂರಾಟ ಪ್ರಕರಣದ ಪ್ರತಿಭಟನೆ ವೇಳೆ, ಸಮಾವೇಶಗಳ ವೇಳೆ ಒಂದಷ್ಟು ಜನ ಒಂದೇ ಹೆಸರನ್ನ ಕೂಗ್ತಾ ಇದ್ರು, ಅದು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಈ ವಿಚಾರವಾಗಿ ಇವತ್ತು ಮದ್ದೂರಿಗೆ ಶಾಸಕ ಯತ್ನಾಳ್ ಅವರು ಭೇಟಿ ಕೊಟ್ಟಿದ್ದಾರೆ. ಮದ್ದೂರಿನಲ್ಲಿ ಶಾಸಕ ಯತ್ನಾಳ್ಗೆ ಅದ್ದೂರಿ ಸ್ವಾಗತ. ಯತ್ನಾಳ್ ಆಗಮನದ ಹಿನ್ನೆಲೆ ಕಾರ್ಯಕರ್ತರ ಜಮಾವಣೆ. ಯತ್ನಾಳ್ಗೆ ಭಾಷಣಕ್ಕೆ ಅವಕಾಶವನ್ನ ನೀಡದಿದ್ದಾರೆ ಮದ್ದೂರು ಪೊಲೀಸರು. ಮದ್ದೂರಿನ ಅಡಿಗಾಸ್ ಹೋಟೆಲ್ ರಸ್ತೆ ಟ್ರಾಫಿಕ್ ಜಾಮ್ ಆಗಿದೆ. ಒಂದು ಕಿಲೋಮೀಟರ್ ಉದ್ದಕ್ಕೆ ಜಾಮ್ ಆಗಿರುವಂತಹ ಮುಖ್ಯ ರಸ್ತೆ. ರಸ್ತೆ ತೆರವು ಮಾಡಿಸಲು ಪೊಲೀಸರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಗಲಭೆ ಬಳಿಕ ಮದ್ದೂರಿಗೆ ಶಾಸಕ ಯತ್ನಾಳ್ ಭೇಟಿ ಕೊಟ್ಟಿದ್ದಾರೆ. ಈ ಕ್ಷಣಕ್ಕೆ ಮದ್ದೂರಿನಲ್ಲಿ ಶಾಸಕ ಯತ್ನಾಳ್ ಇದ್ದಾರೆ. ಅವರಿಗೆ ಅದ್ದೂರಿ ಸ್ವಾಗತವನ್ನು ಕೋರಿದ್ದಾರೆ. ಅವರ ಆಗಮನ ಹಿನ್ನೆಲೆ ಒಂದು ರೀತಿಯಲ್ಲಿ ಬಹುಸಂಖ್ಯೆಯಲ್ಲಿ ಕಾರ್ಯಕರ್ತರ ಜಮಾವಣೆ ಆಗಿದೆ.
ಬೆಂಗಳೂರಿನಲ್ಲಿ ಪುರಾತನ ಮುನೇಶ್ವರ ಸ್ವಾಮಿ ಮೂರ್ತಿಗಳ ಧ್ವಂಸ ಆಗಿರುವಂಥ ಘಟನೆ ಬೆಳಕಿಗೆ ಬರ್ತಾ ಇದೆ. ನಿನ್ನೆ ತಡರಾತ್ರಿ ಕಿಡಿಗೇಡಿಗಳಿಂದ ಮುನೇಶ್ವರ ಸ್ವಾಮಿ ಮೂರ್ತಿಗಳ ಧ್ವಂಸ ಆಗಿದೆ. ಕಿಡಿಗೇಡಿಗಳಿಂದ ಈ ಒಂದು ಕೃತ್ಯ ಆಗಿರುವಂಥದ್ದು ಬೊಮ್ಮನಹಳ್ಳಿಯ ರೂಪೇನ ಅಗ್ರಹಾರದಲ್ಲಿ ಆಗಿರುವಂತಹ ಘಟನೆ ಇದು. ನೂರಾರು ವರ್ಷಗಳಿಂದ ಗ್ರಾಮಸ್ಥರಿಂದ ಪೂಜೆ ಸಲ್ಲಿಸಲಾಗ್ತಾ ಇದ್ದಂಥ ಮೂರ್ತಿಗಳ ಧ್ವಂಸ ಆಗಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸ್ತಾ ಇದ್ರು. ಸುತ್ತಮುತ್ತಲಿನ ಗ್ರಾಮಸ್ಥರಿಂದಲೂ ನಿತ್ಯ ಪೂಜೆ ಕೂಡ ನಡೀತಾ ಇದ್ದಂಥ ಒಂದು ಮೂರ್ತಿಗಳವು. ಪದ್ಧತಿಯಂತೆ ಗುಡಿಸಲು ಮಂಟಪದಲ್ಲಿ ಪೂಜೆ ನಡೀತಾ ಇತ್ತು. ಸ್ಥಳಕ್ಕೆ ಸ್ಥಳೀಯ ಶಾಸಕ ಸತೀಶ್ ರೆಡ್ಡಿ ಭೇಟಿ ಕೊಟ್ಟಿದ್ದಾರೆ. ಕೃತ್ಯವೆಸಗಿದಂತಹ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚುವಂತೆ ಆಗ್ರಹಿಸಿದ್ದಾರೆ. ನೂರಾರು ವರ್ಷಗಳ ಇತಿಹಾಸ ಇದ್ದಂಥದ್ದು. ಬಹಳ ಶ್ರದ್ಧಾಭಕ್ತಿಯಿಂದ ಗ್ರಾಮಸ್ಥರೆಲ್ಲರೂ ಕೂಡ ಈ ಒಂದು ದೇವರಿಗೆ ಪೂಜೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ರು. ಗುಡಿಸಲ ತಾವು ನೋಡ್ಬೋದು ಸ್ಕ್ರೀನ್ನಲ್ಲಿ, ಗುಡಿಸಲಿನ ರೀತಿಯಲ್ಲಿ.
ಸರ್ವೆ ನಂಬರ್ ನಾಲ್ಕರ ಪಕ್ಕದಲ್ಲಿ ಬರುವಂತ ಸರ್ಕಾರಿ ಜಾಗದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದ ಒಂದು ನಿರ್ವಹಣೆ ಗ್ರಾಮದವರು ಹೋಗಿ ಪೂಜೆ ಮಾಡ್ಕೊಂಡ್ ಬರುವಂಥದ್ದು ನಿರಂತರವಾಗಿ ಆಗ್ತಾ ಇದೆ. ಆದ್ರೆ ಇಲ್ಲಿ ನಿನ್ನೆ ಬೆಳಗ್ಗೆನೂ ಕೂಡ ಆ ವಿಗ್ರಹಕ್ಕೆ ಏನೂ ತೊಂದರೆ ಆಗಿರ್ಲಿಲ್ಲ, ನಿನ್ನೆ ಸಂಜೆನೂ ಆಗಿರ್ಲಿಲ್ಲ. ನಿನ್ನೆ ರಾತ್ರಿ ಮಳೆ ಬರುವಂತ ಸಂದರ್ಭದಲ್ಲಿ, ಯಾರು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಆ ದೇವಸ್ಥಾನದ ವಿಗ್ರಹಗಳನ್ನ ಕಿತ್ತಾಕುವಂಥದ್ದು ಮತ್ತೆ ವಿರೂಪಗೊಳಿಸುವಂತ ಕೆಲಸ ಮಾಡಿದ್ದಾರೆ. ಇದು ಕಾನೂನು ಬಾಹಿರ. ದೇವಸ್ಥಾನ, ಹಳೆಯ ದೇವಸ್ಥಾನಗಳ ಒಂದು ವಿಗ್ರಹ ಇರುವಂತ ದೇವಸ್ಥಾನವನ್ನ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕು. ಅವ್ರು ಯಾರೇ ಇದ್ರೂ ಕೂಡ ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡ್ಬೇಕು. ಅನುಮಾನ ಇರುವಂತದ್ರ ಬಗ್ಗೆ ಈಗಾಗಲೇ ನಾವು ಪೊಲೀಸರನ್ನ ತಿಳಿಸಿದ್ದೇವೆ. ಯಾರು ಈ ಜಮೀನನ್ನ ಅವ್ರು ತುಂಬಾ ವರ್ಷಗಳಿಂದ ಈ ಜಮೀನಲ್ಲಿ ಇದ್ದಾರೆ, ಅವರು ಈ ದೇವಸ್ಥಾನವನ್ನ ಖಾಲಿ ಮಾಡ್ಲಿಕ್ಕೆ ಒಂದು ಹುನ್ನಾರವನ್ನ ಮಾಡಿರ್ಬೋದು ಅನ್ನೋದು ಕೂಡ ಮೇಲ್ನೋಟ ಕಾಣಿಸ್ತಾ ಇದೆ. ಎಷ್ಟೊತ್ತಲ್ಲಿ ಮಾಡಿರ್ಬೋದು? ಬನ್ನಿ ಸರ್, ಶಿವಶಂಕರ್.
ಇರಿ ಇರಿ ಇರಿ, ಒಂದ್ ನಿಮಿಷ.
ಇಲ್ಲಿ ಅದ ಯಾವ ರೀತಿ ಇದು ಇಲ್ಲಿ ಸಿ ಸಿ ಕ್ಯಾಮ್ರಾ
ತೆಗಿ ಅದು ಮಾತಾಡೋದು.
ಜಮೀನ್ಗೋಸ್ಕರ ದೇವಸ್ಥಾನ ಕಿತ್ತಾಕ್ಬಿಡೋದು ಅಂದ್ರೆ ಏನು ಅರ್ಥನೇ ಇಲ್ಲ.
ಈಗಲೇ ಅಲ್ಲಿ ಇಲ್ಲಿ ಏನೋ ಸುಮ್ಮನೆ ನಡೀತಾ ಇದೆ.
ಇನ್ನು ನಾವು ಸ್ವಲ್ಪ ತಾಳ್ಮೆಯಿಂದ ಇದ್ದೀವಿ, ಇಲ್ಲ ಅಂದ್ರೆ ತುಂಬಾ ದೊಡ್ಡ ಗಲಾಟೆ ಆಗ್ತದೆ.
నిన్న సాయంత్రం అంతా బాగుండే.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಗ್ಯಾಂಗ್ಗೆ ಪುಷ್ಟಿ ಮತ್ತು ಪ್ರಚಾರ ನೀಡಿದಂತಹ ಯೂಟ್ಯೂಬರ್ಸ್ ವಿಚಾರಣೆ ಕೂಡ ನಿರಂತರವಾಗಿ ನಡೀತಾ ಇತ್ತು ಎಸ್ ಐ ಟಿ ಕಡೆಯಿಂದ. ಈ ಮಧ್ಯ ಯೂಟ್ಯೂಬರ್ಸ್ಗಳ ನಡುವೆಯೇ ಒಗ್ಗಟ್ಟಿಲ್ಲದೆ ಈ ದುಡ್ಡು ಕಾಸು ತಗೊಂಡಿರುವಂತಹ ಆರೋಪಗಳು ಕೇಳಿಬಂದಿತ್ತು. ಯೂಟ್ಯೂಬರ್ ಸುಮಂತ್ ಹಾಗೂ ಅಭಿಷೇಕ್ ನಡುವೆ ಫೈಟ್ ಆಗ್ತಾ ಇರುವಂಥದ್ದು. ಸುಮಂತ್ ವಿರುದ್ಧ ದೂರು ಕೊಡಲು ಮುಂದಾಗ್ತಾ ಇದ್ದಾರೆ ಯೂಟ್ಯೂಬರ್ ಅಭಿಷೇಕ್. ದುಡ್ಡು ಪಡೆದು ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಿದ್ದಂಥ ಆರೋಪವನ್ನು ಮಾಡಿದ್ರು ಸುಮಂತ್ ಅಭಿಷೇಕ್ ಮೇಲೆ. ಸುಮಂತ್ ಆರೋಪಗಳಿಗೆ ಯೂಟ್ಯೂಬರ್ಸ್ ಅಭಿಷೇಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾನೆ. ಯಾರಿಂದಲೂ ದುಡ್ಡು ಪಡೆದು ವಿಡಿಯೋಗಳನ್ನು ಮಾಡಿಲ್ಲ, ನನ್ನ ನನ್ನ ಮನೆಯವರ ಅಕೌಂಟ್ಗಳ ಪರಿಶೀಲನೆ ಬೇಕಾದ್ರೆ ಮಾಡಿಕೊಳ್ಳಿ. ಹಾಸನದಲ್ಲಿ ಯೂಟ್ಯೂಬರ್ ಅಭಿಷೇಕ್ ಸುಮಂತ್ನ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು. ಈ ಯೂಟ್ಯೂಬರ್ಸ್ಗಳ ಗಲಾಟೆಯೇ ಜಾಸ್ತಿ ಆಗ್ತಾ ಇದೆ ಈಗ. ಅದರಲ್ಲೂ ಪ್ರಮುಖವಾಗಿ ದುಡ್ಡು ಪಡೆದುಕೊಂಡಿರುವಂಥ ಆರೋಪ ಆರೋಪಗಳು.
ವಿರುದ್ಧ ಹೋರಾಡ್ತೀನಿ. ಗೋಲ್ಡನ್ ಕನ್ನಡಿಗ ಅಂತ ಯೂಟ್ಯೂಬ್ ಚಾನಲ್ ಯೂಟ್ಯೂಬರು ಮದ್ದೂರ್ನ ನನ್ನ ಮೇಲೆ ಏನು ಆರೋಪಗಳು ಮಾಡಿದ್ದ ಅದೆಲ್ಲವೂ ಕೂಡ ಸುಳ್ಳು ಆರೋಪಗಳು. ಆಲ್ರೆಡಿ ಅವನು ಎಕ್ಸ್ಪೋಸ್ ಆಗಿದೆ. ನ್ಯೂಸ್ ಅಲರ್ಟ್ನ ಚಂದನ್ ಗೌಡರು, ಚಂದನಣ್ಣ ಅವರು ಕಂಪ್ಲೀಟ್ ಎಕ್ಸ್ಪೋಸ್ ಮಾಡಿದ್ದಾರೆ ದಾಖಲೆಯೊಂದಿಗೆ. ಬಟ್ ನನಗೆ ನೆಕ್ಸ್ಟು ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಅವರು ಎಕ್ಸ್ಪೋಸ್ ಮಾಡಾಗಿತ್ತು. ಬಟ್ ಅವ್ನು ಮಾತಾಡಿದ್ದರಿಂದ ಸಮಾಜದಲ್ಲಿ ನನ್ನ ಮೇಲಾಗಲಿ ನಮ್ಮ ಮನೆಯವ್ರ ಮೇಲಾಗಲಿ ಅದು ಬೇರೆ ರೀತಿಯಲ್ಲಿ ನೋಡುವಂಥ ದೃಷ್ಟಿ ಗುರಿ ಆಗ್ತಾ ಇತ್ತು. ಆ ಕಾರಣದಿಂದ ನಾನು ಅವನ್ನ ಇಷ್ಟಕ್ಕೆ ಬಿಟ್ಟರೆ ಸಾಲೋದಿಲ್ಲ, ಕಾನೂನು ಕ್ರಮ ಜರುಗಿಸಲೇಬೇಕು, ಬುದ್ಧಿ ಬರಬೇಕು. ಈ ರೀತಿ ಆರೋಪಗಳು ನೆಕ್ಸ್ಟ್ ಟೈಮ್ ಸುಳ್ಳು ಆರೋಪಗಳು ಮಾಡಬೇಕು ಅಂದಾಗ ಏನಾಗುತ್ತೆ ಅನ್ನೋ ಪರಿಣಾಮ ಗೊತ್ತಾಗಬೇಕು ಅನ್ನೋ ಕಾರಣದಿಂದ ನಾನು ಅವನ ಮೇಲೆ ಈಗ ದೂರು ದಾಖಲೆ ಮಾಡಬೇಕು ಅಂತ ಬಂದೆ. ಈಗ ಇದು ಪೊಲೀಸ್ ಸೆಕ್ಷನ್ಸ್ ಅಂಡರ್ ಬರೋದಿಲ್ಲ, ಮೆಂಟಲ್ ಹರಾಸ್ಮೆಂಟು ಮತ್ತು ಯಾವುದು ಡಿಫಾಮೇಷನು, ಇದು ಕೋರ್ಟ್ಗೆ ಹೋಗಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಸ್ಟೆಪ್ ಇಲ್ಲಿಂದ ಶುರು ಮಾಡಿದ್ದೀನಿ. ನೆಕ್ಸ್ಟ್ ಖಂಡಿತವಾಗ್ಲೂ ಕೋರ್ಟ್ಗೆ ಹೋಗಿ ನಾನು ಇದರ ವಿರುದ್ಧ ಹೋರಾಡ್ತೀನಿ. ಇದು ಗೋಲ್ಡನ್ ಕನ್ನಡಿಗ ಅಂತ ಯೂಟ್ಯೂಬ್ ಚಾನಲ್ ಯೂಟ್ಯೂಬರು ಮದ್ದೂರ್ನ ನನ್ನ ಮೇಲೆ ಏನು ಆರೋಪಗಳು ಮಾಡಿದ್ದ ಅದೆಲ್ಲವೂ ಕೂಡ ಸುಳ್ಳು ಆರೋಪಗಳು. ಆಲ್ರೆಡಿ ಅವನು ಎಕ್ಸ್ಪೋಸ್ ಆಗಿದೆ. ನ್ಯೂಸ್ ಅಲರ್ಟ್ನ ಚಂದನಗೌಡರು, ಚಂದನಣ್ಣ ಅವರು ಕಂಪ್ಲೀಟ್ ಎಕ್ಸ್ಪೋಸ್ ಮಾಡಿದ್ದಾರೆ ದಾಖಲೆಯೊಂದಿಗೆ. ಬಟ್ ನನಗೆ ನೆಕ್ಸ್ಟು ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಅವರು ಎಕ್ಸ್ಪೋಸ್ ಮಾಡಾಗಿತ್ತು. ಬಟ್ ಅವ್ನು ಮಾತಾಡಿದ್ದರಿಂದ ಸಮಾಜದಲ್ಲಿ ನನ್ನ ಮೇಲಾಗಲಿ ನಮ್ಮ ಮನೆಯವ್ರ ಮೇಲಾಗಲಿ ಅದು ಬೇರೆ ರೀತಿಯಲ್ಲಿ ನೋಡುವಂಥ ದೃಷ್ಟಿ ಗುರಿ ಆಗ್ತಾ ಇತ್ತು. ಆ ಕಾರಣದಿಂದ ನಾನು ಅವನ್ನ ಇಷ್ಟಕ್ಕೆ ಬಿಟ್ಟರೆ ಸಾಲೋದಿಲ್ಲ, ಕಾನೂನು ಕ್ರಮ ಜರುಗಿಸ್ಲ.
ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಭೀಮಾ ಪ್ರಸ್ತುತಪಡಿಸುತ್ತಿದೆ ಜನ್ಮಾಷ್ಟಮಿ ಸ್ಪೆಷಲ್ ಬೊನಾನ್ಸಾ. ಸೆಪ್ಟೆಂಬರ್ ಎಂಟರಿಂದ ಹದಿನೈದರವರೆಗೆ ಚಿನ್ನ, ವಜ್ರ ಮತ್ತು ಬೆಳ್ಳಿಯ ಮೇಲಿನ ನಿಮ್ಮ ಖರೀದಿಯ ಐವತ್ತು ಪರ್ಸೆಂಟ್ ಮೇಲೆ ಜೀರೋ ಪರ್ಸೆಂಟ್ ಮೇಕಿಂಗ್ ಶುಲ್ಕಗಳನ್ನು ಪಡೆಯಿರಿ. ತ್ವರೆ ಮಾಡಿ, ಕೊಡುಗೆಗಳು ಎಲ್ಲಾ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಹಾಯ್ ಹಲೋ ಅಶ್ವವೇಗ ವಾಹಿನಿಯ ವೀಕ್ಷಕರಿಗೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ವೈರಲ್ ಆದ ವಿಡಿಯೋಗಳ ವಿಶೇಷ ಡೈಲಿ ಡೋಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ಮನೆಯೊಳಗೆ ನುಗ್ಗಿದ ಹೆಬ್ಬಾವು, ಜಲಪಾತದಲ್ಲಿ ರೀಲ್ ಮಾಡಿದ ದಂಪತಿಗಳು, ಕಾರು ವಿಭಜಕಕ್ಕೆ ಡಿಕ್ಕಿ ಹೊಡೆದು ಪಲ್ಟಿ, ಸ್ಟಂಟ್ ಮಾಡಿದ ಆಟೋ ಚಾಲಕ, ಫ್ರಿಡ್ಜ್ ರೈಲ್ವೆ ಹಳಿಯ ಮೇಲೆ ಮುಂತಾದ ರೋಚಕ ವೈರಲ್ ವಿಡಿಯೋಗಳನ್ನ ನೋಡೋಣ ಬನ್ನಿ.
ನಾಯಿನ ನುಂಗಿ ಮನೆಯಲ್ಲಿ ಗಡದ್ದಾಗಿ ಮಲಗಿತ್ತು ಹೆಬ್ಬಾವು. ಹೆಬ್ಬಾವುಗಳು ಅಂದ್ರೆ ಎಂತವರಿಗೂ ಎದೆ ನಡುಗುತ್ತೆ. ಅಂತದ್ರ.